ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, ನಾವಿವತ್ತು ಒನ್ ಅವರ್ದಲ್ಲಿ ಸೆಕೆಂಡ್ ಡೇ ಶೂಟ್ ಮಾಡೋಕ್ಕೆ ಇಲ್ಲಿ ಗ್ರಾಸ್ ಲ್ಯಾಂಡಿಗೆ ಬಂದಿದ್ವಿ. ಮಾರ್ನಿಂಗ್ ಅರ್ಲಿ ಮಾರ್ನಿಂಗು. ಇಲ್ಲಿ ಸುಮಾರು ಸಿನಿಮಾಗಳು ಶೂಟ್ ಮಾಡಿದ್ದಾರೆ. ಇಲ್ಲಿ ಕಾಂತಾರ ಸಿನಿಮಾ ಶೂಟ್ ಮಾಡಿದ್ದಾರೆ ಇಲ್ಲೆಲ್ಲ.
ಆ ಕಡೆಗೆ ಹೋಗ್ಬೇಕಾಯ್ತು.
ಹಾಯ್ ಬ್ರೋ, ವಾಟ್ಸಪ್. ನೋಡಿ ನಮ್ಮ ಕ್ಲೈಂಟ್ಸ್ ಬಂದರು.
ಲೈಟಿಂಗ್ ಈ ಕಡೆಯಿಂದ ಇತ್ತು ಸ್ವಲ್ಪ, ಇನ್ನು ಆ ಕಡೆ ಹಾಕ್ಬೇಕಾಯ್ತು ನಾವು.
ಹಂಗೆ ನಮ್ಮದು ಒಂದು ಶೂಟ್ ಮಾಡ್ಕೊಳ ನೋಡೋಣ ಹೆಂಗೆ ಬರುತ್ತೆ. ಬ್ರೋ ನಮ್ಮದು ಒಂದು ಶೂಟ್ ಮಾಡ್ತೀರಾ?
ಹ್ಞೂ ಬಾ ಇವಾಗ.
ತುಂಬ ದಿನ ಆಗೈತೆ ಶೂಟ್ ಮಾಡಿ. ನಮ್ಮದು ಒಂದು ರೀಲ್ಸ್ ಶೂಟ್ ಮಾಡಿರಿ ಆಯಿತಾ?
ಓಕೆ.
ನೋಡು, ಕೆಳಗಡೆಯಿಂದ ಜಸ್ಟ್ ಈ ಕಡೆ ಕೆಳಗಡೆಯಿಂದ ಹಿಂಗೆ ಮೇಲ್ ಮಾಡ್ತೀನಿ ಅಷ್ಟೇ. ಹಾಂ ಹಾಂ ಬರೀ ಫೇಸ್ ಮಾತ್ರ, ಹಿಂಗೆ ಶೋಲ್ಡರಿಂದ ಬರುತ್ತೆ.
ಹ್ಞೂ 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 ಡೌನು.
ಹಾಂ ರೆಡಿ.
ಹಾಂ ಅಷ್ಟೇ. ಸರಿ, ಇಟ್ಕೊಂಡಿರೋದು ಕೈ.
ಹಾಂ,
ಹಾಂ, ಎಸ್, ಆಕ್ಷನ್.
ಬಾಹುಬಲಿ ನೋಡ್ರಿ, ನಮ್ಮ ಬ್ರೋ ಶೂಟ್ ಮಾಡ್ತಾವ್ರೆ.
ಓಕೆ, ಹಂಗೆ ಇದು ಮಾಡಿ. ಕೈ ಕೈ
ಅಲ್ಲಿ ಗಿಂಬಲ್ ಇಕ್ತೀನಿ, ಆ ಕಡೆಯಿಂದ ನಡ್ಕೊಂಡ್ ಬರ್ತೀನಿ ನಾನು.
ಹಾಂ ಹ್ಞೂ
ಕೊಡ್ಲಿ ಕ್ಯಾಮ್ರಾ ಕೊಡ್ಲಿ, ಅದು ಹಿಂಗೆ ರೊಟೇಟ್ ಆಗ್ತಾ ಇರುತ್ತೆ ಹಿಂಗೆ.
ಹ್ಞೂ ಹಿಂಗೆ ಓಕೆ.
ನಾ ಅದ್ರ ಫೋಕಸ್ ಗಿಂಬಲ್ಗಿರಲಿ, ಆಮೇಲೆ ಫೋಕಸ್ ನನಗೆ ಬರಲಿ ಆಯಿತಾ?
ಹ್ಞೂ
ಒಂದು ನಿಮಿಷ ಇದಕ್ಕೆ ಲಾಕ್ ಮಾಡಿ ಹಿಂಗೆ ರೊಟೇಟ್ ಮಾಡಿರಿ, ಬೀಳಿಸ್ಬಿಡಿ ಯಾಕಂದ್ರು
ಶರತ್ ಇಲ್ಲೇ ಮಾಡು.
ಸ್ಮೂತ್ ಬಿಡು, ನಾನೇ ಮಾಡಿಬಿಟ್ಟು ಹೋಗ್ತೀನಿ.
ಹ್ಞೂ ನಿಮಿಷ, ನೀನು ಎಲ್ಲಿಂದ ಬರ್ತೀಯ ಹೇಳಿ ಇವಾಗ?
ಆ ಕಡೆ ಆ ಕಡೆ ಹಿಂಗೆ ಹಂಗೆ ಹೋಗ್ತೀನಿ.
ಹಾಂ ಓಕೆ,
ರೆಡಿ
ಇರುತ್ತೆ ತಿರುಗುತ್ತೆ.
ಹಾಂ ರೆಡಿ ರೆಡಿ ಬಾ.
ಶರತ್ ಈ ಕಡೆ ಬರ ನೀನು.
ಅವ್ನು ಅವ್ನು ಎಲ್ಲ ನೀನು ಈ ಕಡೆಗೆ ಬಾ, ಈ ಕಡೆಗೆ ಬಾ ನೀನು.
ಹಾಂ ಹಾಂ ಇಲ್ಲಿ ತಗೊಂಡಿರ್ತೀನಿ, ನಿಮ್ಮ ಮೂಮೆಂಟ್ ಆಗ್ತದೆ ತಾನೇ?
ಹಾಂ, ನನ್ನ ಮೂಮೆಂಟ್ ಆದಾಗ ಅದು ಫ್ರೇಮಲ್ಲೇ ಬರೋಲ್ಲ, ಅದು ಗಿಂಬಲ್. ಅವಾಗ
ಅದೇ ಇಲ್ಲಿ ಇಲ್ಲಿಂದ ಈ ಕಡೆಗೆ ಹೋಗೋದು ನೀನು.
ನಿನ್ ಗಿಂಬಲ್ ಫ್ರೇಮಲ್ಲೇ ಇರಬೇಕು.
ಹಾಂ
ನಾನು ಮಾತ್ರ ಎಂಟ್ರಿ ಆಗ್ತೀನಿ ಹಿಂಗೆ, ಅವ ನನಗೆ ಫೋಕಸ್ ಮಾಡು. ಇವಾಗ ಇಲ್ಲಿಗೆ ಬಂದಾಗ
ಅಷ್ಟೇ.
ಆಬ್ಜೆಕ್ಟ್ ತರ ಇದು
ಹಾಂ ಹಾಂ ಸರಿ.
ಅರ್ಥ ಆಯ್ತಾ?
ಮಾಡೋಕಂತೆ ಅಷ್ಟೇ.
ಹ್ಞೂ
ಹ್ಞೂ ರೆಡಿ ಬರ್ಲಾ?
ಹಾಂ ಎಸ್ ಬಾ, ಚೆಕ್ ಮಾಡಿಬಿಡ್ತೀನಿ. ಇರು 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 ಚೆಕ್ ಮಾಡ್ತೀನಿ.
ಇನ್ನೊಂದ್ಸತಿ ಬರ್ಲಾ?
ಚೆನ್ನಾಗಿ ಬಂದೈತೆ ಆಲ್ಮೋಸ್ಟ್ ನೋಡಿ ಹೆಂಗೆ ಬಂದೈತೆ ಬೆಂಕಿ. ಒಂದೇ ಏ ಸಖತ್ ಬಂದೈತೆ ಸ್ವಾಮಿ, ಇದೇನೆ
ಎಲ್ಲ ತೋರಿಸ್ಬೋದು.
ಅಷ್ಟೇ ಬಂದು ಹಂಗೆ ಹೋಗೈತೆ ಅಷ್ಟೇ, ಮತ್ತೆ ಅದಕ್ಕೆ ಆಗ್ಬಿಟ್ಟೈತೆ.
ಹಾಂ
ಸ್ವಲ್ಪ ಸ್ವಲ್ಪ.
ನೀನು ರೆಡಿಯಾ? ಇರು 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 ಒಂದು ನಿಮಿಷ.
ಹಾಂ
ಬಾರಪ್ಪ ನೀನು ಸೈಡಿಗೆ ಬರಪ್ಪ. ಹಾಂ ರೆಡಿ. ಹ್ಞೂ
ಹಾಂ ಓಕೆ. ಈಗ ಜಸ್ಟ್ ಈಗಲಾ
ಹಾಂ
ಇನ್ನೊಂದ್ಸತಿ ತಾಳ್ತ್ಯಾ?
ಹ್ಞೂ ಹೆಂಗೆ ತಿರುಗಿಸ್ಕೊಂಡೆ ಇತ್ತು
ಹ್ಞೂ
ಕೆಳಗಿಂದ ಕೆಳಗಿಂದ. ಹ್ಞೂ ಎತ್ತು.
ಹಿಂಗೆ ಹಿಂಗೆ ಅನ್ನೋದೊಂದು ಶಾರ್ಟ್ ಹಿಂಗೆ.
ಹಾಂ
ಹಾಂ, ನಂದು ಲಿಪ್ ಬರಲಿ, ಮೌಸ್ ಬರಲಿ, ಕೈ ಬರಲಿ.
ಕೈ ಬರಲಿ.
ಹ್ಞೂ ರೆಡಿ ಇಲ್ಲ?
ಹ್ಞೂ
ಹಾಯ್, ಇಷ್ಟೊತ್ತು ನಮ್ದೊಂದು ಸೋಲೋ ಶೂಟ್ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂದಿದೆ. Thank you so much Ashwin.
ಹಾಂ,
ಇಲ್ಲಿ ನೋಡ್ರಿ,
thank you. ಹೆಂಗೆ ಇರಲಿ
ನೋಡೋಣ ಹೆಂಗೆ ಬಂದಿದೆ ಅಂತ. ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ನಮ್ಮ ಇನ್ಸ್ಟಾಗ್ರಾಮಲ್ಲಿ ಅಥವಾ ನಮ್ದು ಇನ್ನೊಂದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ನೀವು ಹೋಗಿ ನೋಡ್ಬೋದು ಹೆಂಗೆ ಬಂದಿದೆ ಔಟ್ಪುಟ್ ಅಂತ.
ಹ್ಞೂ, ನಮ್ಮ ಪೇಜ್ಗೆ ಹೋಗಿ ಫಾಲೋ ಮಾಡಿ.
ಓಕೆ, ಟಾಟಾ, ಬಾಯ್ ಬಾಯ್.